Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆಯಾಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಾ ಇದ್ದೀರಾ? ನಿಮ್ಮ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ರಕ್ಷಿತ್ ಶೆಟ್ಟಿ ನಿರ್ಮಾಣದ, ಹೇಮಂತ್ ರಾವ್ ನಿರ್ದೇಶನದ ಸಪ್ತ ಸಾಗರದಾಚೆ ಎಲ್ಲೋ ಸೈಡ್ ಬಿ ಇದೇ November ಹದಿನೇಳಕ್ಕೆ ತೆರೆ ಕಂಡಿದೆ. ರಕ್ಷಿತ್ ಶೆಟ್ಟಿ, ರುಕ್ಮಿಣಿ ವಸಂತ್, ಚೈತ್ರಾ ಆಚಾರ್, ಅವಿನಾಶ್, ಶರತ್ ಲೋಹಿತಾಶ್ವ ಹಾಗೂ ಅಚ್ಯುತ್ ಅವರು ಈ ಚಿತ್ರದ ಮುಖ್ಯ ಕಲಾವಿದರು. ಕುಮಾರ ಕಂಠೀರವ ಬಿಆರ್ ನಿರ್ಮಾಣ ಮಾಡಿರುವ, ಲಿಂಗರಾಜ್ ಉಚ್ಚಂಗಿ ದುರ್ಗಾ ನಿರ್ದೇಶನ ಇರುವ ರಾಜಯೋಗ ಚಿತ್ರ ತೆರೆಕಂಡಿದೆ. ಧರ್ಮಣ್ಣ ಕಡೂರ್, ನಿರೀಕ್ಷಾ ರಾವ್, ನಾಗೇಂದ್ರ ಶಾ, ಅಪೂರ್ವ, ಉಷಾ ರವಿಶಂಕರ್ ಹಾಗೂ ಜಯಶ್ರೀ ಕೃಷ್ಣ ಮುಖ್ಯ ಪಾತ್ರದಲ್ಲಿದ್ದಾರೆ. ಶೇಖ್ ಶಬೀರ್ ನಿರ್ಮಾಣದ, ಬಿಲ್ಲೂರು ಸುರೇಶ್ ನಿರ್ದೇಶನದ ನೇತ್ರಂ ಅನ್ನೋ ಚಿತ್ರ ಬಿಡುಗಡೆಯಾಗಿದೆ. ದಕ್ಷ್ ಗರಗ್ ಹಾಗೂ ಧನಶ್ರೀ ಬಸವ ಇದರ ಮುಖ್ಯ ಕಲಾವಿದರು. ಇನ್ನು ಜಾನೆಟ್ ನರೋನಾ ನಿರ್ಮಾಣದ, ಎಸ್ಟರ್ ನರೋನಾ ನಿರ್ದೇಶಿಸಿ ಮುಖ್ಯ ಪಾತ್ರದಲ್ಲಿ ನಟಿಸಿರುವ the vacant house ಚಿತ್ರ ತೆರೆಕಂಡಿದೆ. ಸಂದೀಪ್ ಮಲಾನಿ, ಶ್ರೇಯಸ್ ಚಿಂಗಾ ಹಾಗೂ ಸೀಮಾ ಬುಥೆಲ್ಲೋ ಕೂಡ ಈ ಚಿತ್ರದಲ್ಲಿದ್ದಾರೆ. ಮಹೇಶ್ ಗೋವಿಂದ್ ನಿರ್ಮಾಣದ, ಶ್ರೇಯಸ್ ಮೈಸೂರು ನಿರ್ದೇಶಿಸಿ ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಬೆಂಬಿಡದ ನಾವಿಕ ಅನ್ನೋ ಚಿತ್ರ ಬಿಡುಗಡೆಯಾಗಿದೆ. ಪ್ರಿಯದರ್ಶಿನಿ ಕೃಷ್ಣ, ಐಶ್ವರ್ಯ ಪಣಿರಾಜ್, ದಿನೇಶ್ ಮಂಗಳೂರು ಹಾಗೂ ಬಾಲರಾಜ್ ವಾಡಿ ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಮಾಲಾಶ್ರೀ ಸುರೇಶ್ ಮತ್ತು ಕೃಷ್ಣಪ್ಪ ಎಸ್ಎಲ್ ನಿರ್ಮಾಣದ, ಯುವ ಮತ್ತು ತಂಡದ ನಿರ್ದೇಶನ ಇರುವ ಭಾಯ್ ಅನ್ನೋ ಚಿತ್ರ ಬಿಡುಗಡೆಯಾಗಿದೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ರಂಗೇರಲಿ.